ತೊಗೊಂಡೀವಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇಲ್ಲಿ ಹಾದೋಗ್ಬೇಕಂತೇಳಿ ಹೋಗ್ಬೇಕಂತ ಅಂದ್ಕೊಂಡಿವಿ. ನೀರು ಮಾತ್ರ ಫುಲ್ ಇದೆ. ಎಂತ ಮಾಡೋ ಶ್ರೇಯಾ? ಬೇಡ ಬಾ, ಈಚೆಯಿಂದ ಹೋಗುವ. ಫುಲ್ಲು ನೀರಿದೆ, ದೇವಸ್ಥಾನಕ್ಕೆ ಹೋಗ್ಬೇಕಂತೇಳಿ. ಕಾಲು ತುರಿಸ್ತಾವ ನೋಡು ಶ್ರೇಯ. ಶ್ರೇಯ, ಕಾಲು ತುರಿಸ್ತಾವ ನೋಡು. ಮೊನ್ನೆ ಸರಿ ಗುಳ್ಳೆದ್ದಿದ್ದಲ್ಲ ನಿಂಗೆ ಹಂಗೆದ್ರ ಸೀರೆ ಎಲ್ಲ ಚಂಡಿ ಆಕೈತಿ ಕಣೆ. ಬೈ, ಅವಳು ಹೋಗ್ತಾಳಂತ ಹೊರಟ್ಲು. ಅದಕ್ಕೆ ಹೊರಟ್ರು. ಯಜಮಾನ್ರು ಬರ್ತಾ ಇಲ್ಲ. ಅಯ್ಯಯ್ಯೋ, ಹೋದ್ಲು ಅವಳು. ಈ ಹುಲ್ಲಲ್ಲಿ ಎಲ್ಲಿ ಹಾದು ಹೋಗೋದು? ನೀರು ನೋಡಿ, ನೀರು ನಿಂತಿದೆ ಫುಲ್ಲು. ಸರಿ ರೀ, ದೇವಸ್ಥಾನಕ್ಕೆ ಹೋಗಬೇಕು. ಆದರೆ ಆಚೆ ರೋಡಿಂದ ಹೋಗ್ಬೋದಿತ್ತು, ತುಂಬಾ ದೂರ ಆಗುತ್ತೆ ಸ್ವಲ್ಪ ಅದು. ಶ್ರೇಯಾ ಪಾರದ್ಲು ಫ್ರೆಂಡ್ಸ್ ಇದೇ ನೀರಲ್ಲಿ. ಹೌದು, ಇದು ನೀರು ನಿಂತಿದೆ, ಮಳೆ ಫುಲ್ ಆಗ್ತಾ ಇದೆಯಲ್ಲ ಈಗ. ಗಣೇಶನಿಗೆ ಹೊರಡ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಗಣಪತಿ ಹೋಗ್ತಾನೆ ಇವತ್ತಲ್ಲಿ. ಗಣಪತಿ ನಮಸ್ಕಾರ ಮಾಡಿ ಬರ್ಬೇಕಂತೇಳಿ ಹೊಂಟೀವಿ. ಶ್ರೇಯಾ ಅಲ್ಲಿ ಹೋಗಿ ನಿಂತ್ಲು. ಯಾಕೋ ಕ್ಲಿಯರಾಗಿ ಬರ್ತಾ ಇಲ್ಲ ವಿಡಿಯೋ, ಏನಾಗಿದೆ ಗೊತ್ತಿಲ್ಲ. ನೋಡಿ, ಈಗ ಪಾರಾಗಿ ಬಂದೀವಿ. ಇನ್ನು ದೇವಸ್ಥಾನಕ್ಕೆ ಹೋಗಿ ಬರ್ತೇವೆ. ಸಾಯ ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿ ಶ್ರೇಯಾ ನಾನು ಹೋಗಿ ಬರ್ತೇವೆ.
ನೋಡಿ, ಮಧ್ಯಾಹ್ನ ಶ್ರೇಯ ನಾನು ಏನು ದೇವಸ್ಥಾನಕ್ಕೆ ಹೋಗಿದ್ದಿಲ್ಲ, ಗಣೇಶನ ಕೂತ್ಕೊಳ್ಸಿರುವಂಥದ್ದು ಇಲ್ಲಿ. ತುಂಬ ಚೆನ್ನಾಗಿ ಮಂಟಪ ಎಲ್ಲ ಹಾಕ್ತಾರೆ. ಮತ್ತು ರಸಮಂಜರಿ ಕಾರ್ಯಕ್ರಮ ಕೂಡ ಇತ್ತು. ಇಷ್ಟೇ ವಿಡಿಯೋ ಮಾಡ್ಕೊಂಡೆ, ಸಾಯಂಕಾಲ ವಿಡಿಯೋ ಫುಲ್ ಬರುತ್ತೆ ನೋಡಿ.
ನೋಡಿ, ಮನೆಗೆ ಬಂದು ಊಟ ಇತ್ತು, ಊಟ ಮಾಡಿ ಮನೆಗೆ ಬಂದೆ ನೋಡಿ. ಈಗ ಇವತ್ತು ರಾತ್ರಿ ಗಣೇಶ ಹೋಗ್ತಾನೆ, ಅದಕ್ಕಾಗಿ ಇವತ್ತು ಅನ್ನ ಪ್ರಸಾದ ಇಟ್ಟಿದ್ರು. ಮತ್ತು ನಾವು ಕೂಡ ಗಣೇಶ ಕೂತ್ಕೊಂಡ್ಮೇಲೆ ಹೋಗಿದ್ದಿಲ್ಲ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಮಳೆ ಕೂಡ ಇದೆ, ಅಷ್ಟೇ ಬಿಸಿ ಬಿಸಿ ಊಟ ಮಾಡಿದ್ವಿ ಅಲ್ಲ, ಸೆಕೆ ಅಂತ ಫುಲ್ ಇದೆ. ಅದಕ್ಕಾಗಿ ಫ್ಯಾನ್ ಹಾಕಿದ್ದೀನಿ. ಶ್ರೇಯಾ ಇಲ್ಲಿ ಕೂತಿದ್ದಾಳೆ, ಕಾಣ್ತಿರ್ಬೋದು. ಈಗ ರೆಸಿಪಿ ಮಾಡಬೇಕು. ರೆಸಿಪಿ ಮಾಡ್ತೀನಿ ಇಲ್ಲ ಗೊತ್ತಿಲ್ಲ ಇವತ್ತು ಏನಾಗುತ್ತೆ ಅಂಥೇಳಿ.
ನೋಡಿ, ಇಲ್ಲಿ ಮೊದಲನೇದಾಗಿ ನಾನಿಲ್ಲಿ ಯಾಕೆ ಅಂತಂದರೆ ವಾಯ್ಸ್ ಕೊಡ್ತಾಯಿದ್ದೀನಿ ಅಂದರೆ ಇಲ್ಲಿ ಕಾಪಿರೈಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ನಾನು ಡೈರೆಕ್ಟ್ ಹಾಕ್ತಾಯಿದ್ದೆ, ಒಳ್ಳೆ ಸಾಂಗ್ ಎಲ್ಲ ಹಾಕಿದರು, ಆದರೂ ಇಲ್ಲಿ ಕಾಪಿರೈಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕಾಗಿ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ. ಇದು ಅಂಬಲ್ಪಾಡಿ ಗಣೇಶಂದು, ಅಂಬಲ್ಪಾಡಿ ಬೈಪಾಸ್ ಅಲ್ಲ, ಬೈಪಾಸ್ದು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೆ. ಇದು ಅಂಬಲ್ಪಾಡಿ ಜಂಕ್ಷನಲ್ಲಿ ಇರುವಂಥದ್ದು, ತುಂಬ ಚೆನ್ನಾಗಿದೆ. ಇಲ್ಲಿ ಗಣೇಶನ ಫೆಸ್ಟಿವಲ್ ಸೂಪರಾಗಿ ಮಾಡ್ತಾರೆ, ವೇಷಗಳಂತೂ ಸೂಪರಾಗಿರ್ತವೆ. ನಾನು ವಿಡಿಯೋನ ತುಂಬ ಚೆನ್ನಾಗಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಮಕ್ಕಳದ್ದು ಇದು ಅಂಬಾಗಿಲ್ಲದ್ದು ಅಂತ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಇಲ್ಲಿ ಮಕ್ಕಳೆಲ್ಲ ಈ ಥರ ಬೆಂಕಿಯಿಂದ ಇದನ್ನು ಮಾಡ್ತಾ ಇರ್ತಾರೆ ನೋಡಿ, ಎಷ್ಟು ಖುಷಿಯಾಗುತ್ತೆ. ವಯಸ್ಸು ಕೊಡೋಕ್ಕಿಂತ ಇದನ್ನು ನ್ಯಾಚುರಲಾಗಿ ಕೇಳ್ಬೋದಿತ್ತು. ತುಂಬ ಚೆ ಅದ್ರ ತಕ್ಕನಾಗೆ ಹಾಡ ಸಹ ಕುಂದ್ರಿಸಿರ್ತಾರಲ್ಲ ಅವರು, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಅದಕ್ಕಾಗಿ ನೋಡಿ ಏನು ಮಾಡೋದು, ವಾಯ್ಸ್ ಕೊಡಬೇಕಾಗತ್ತೆ.
ಸಖತ್ತಾಗಿರುತ್ತೆ, ನೋಡಲಿಕ್ಕೆ ಖುಷಿಯಾಗುತ್ತೆ ನೋಡಿ. ನೈಟ್ ನಮ್ಮ ಮನೆಯವರು ಇರಲಿಲ್ಲ, ನಾನು ಶ್ರೇಯ ಇಬ್ಬರು ಹೋಗಿದ್ದೀವಿ. ಆದರೂ ವಿಡಿಯೋ ಎಷ್ಟಾಗುತ್ತೋ ಅಷ್ಟನ್ನು ನಾನಿಲ್ಲಿ ಮಾಡ್ಕೊಂಬಂದಿದ್ದೀನಿ. ಆ ಬೆಂಕಿ ಒಟ್ಟಿಗೆ ಈ ಥರ ಮಾಡೋದಂದ್ರೇ ಒಂಥರ ಇದು ಅಲ್ವಾ ನೋಡಿ. ಈಗ ಗಣೇಶ ಅಲ್ಲಿಂದ ಸ್ಟಾರ್ಟ್ ಆಯಿತು ಹೊರಡಲಿಕ್ಕೆ ನಿಧಾನಕ್ಕೆ. ಇಲ್ಲಿ ಅವರದ್ದು ಇದು ಅದು ಗಾಡಿ. ಇಲ್ಲಿ ನೋಡಿ, ಇಲ್ಲೊಂದು ವೇಷ ಬಂತು. ಬೆಂಕಿ ನೋಡಿ ಯಾವ ಥರ ಚೆಂಡಿನಾಗೆ ತಿರುಗಿಸ್ತಾ ಇದ್ದಾರೆ. ಹೆದರಿಕೆ ಅನ್ನೋದು ಇರಲ್ಲ ಅವರಿಗೆ, ಆದರೆ ನಮ್ಗೆ ನೋಡಲಿಕ್ಕೆ ಒಂಥರ ಖುಷಿಯಾಗುತ್ತೆ. ಇದು ವೇಷಗಳು ಸ್ಟಾರ್ಟಿಂಗಲ್ಲಿ ಇತ್ತಲ್ಲ ಅದೇ. ಅಲ್ಲಿ ಲೈಟ್ಸ್ ಎಲ್ಲ ಫುಲ್ ಇರುತ್ತೆ, ಅವಾಗ ವಿಡಿಯೋ ಕ್ಲಿಯರಾಗಿ ಬರೋದೇ ಇಲ್ಲ ಅದು. ಯಾಕಂದರೆ ಜನರಿಗೆ ಕಾಣಲಿ ಅಂತೇಳಿ ಫುಲ್ ಲೈಟ್ಸ್ ಹಾಕಿರ್ತಾರೆ. ಮೊಬೈಲಲ್ಲಿ ಅದು ವೈಟ್ ಫುಲ್ ಕೊಡ್ತಿರುತ್ತೆ. ಮಕ್ಕಳಿಗಂತೂ ಈ ಥರ ನೋಡ್ಲಿಕ್ಕೆ ಕರ್ಕೊಂಡು ಹೋದರೆ ಖುಷಿ ಅಂತೂ ಫುಲ್ ಖುಷಿಯಾಗುತ್ತೆ ಸ್ನೇಹಿತರೆ, ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ನೋಡಿ. ಇಲ್ಲಿ ಅಯ್ಯಪ್ಪ ಸ್ವಾಮಿ ಇದ್ದಿದ್ದು. ಇಲ್ಲಿ ಮುಖನೇ ಕಾಣಲಿಲ್ಲ ನನಗೆ, ವಿಡಿಯೋ ಮಾಡ್ಕೊಳ್ಳಿಕ್ಕಲ್ಲ, ನಮಗೂ ಕಾಣಲಿಲ್ಲ ನೋಡೋದಕ್ಕೆ, ಅಷ್ಟೇ ಸಿಕ್ಕಿತ್ತು. ಇಲ್ಲಿ ನೋಡಿ, ಇದು ಒಂಥರ ವೇಷ ಸ್ಟಾರ್ಟಿಂಗಲ್ಲಿ ನೋಡಿರ್ಬೋದು ನೀವು ಇದನ್ನು. ತುಂಬ ಚೆನ್ನಾಗಿ ಅಂದರೆ ಚೆನ್ನಾಗಿತ್ತು. ಇಲ್ಲೊಂದು ಇದೊಂದು ಕಾರೊಂದು ಅದ್ರ ಹಿಂದೆಯೇ ಇತ್ತು. ಅಂದರೆ ಈ ಥರ ಕಾರ್ಗಳು ಬಿಟ್ಟಿರ್ತಾರೆ ಇಲ್ಲಿ, ಬೈ ಇದು ಜೀಪು. ಇಲ್ಲಿ ನೋಡಿ ಗರುಡ, ಎಷ್ಟು ದೊಡ್ಡವನ ಗರುಡನ ಇದ್ದಂದರೆ ತುಂಬ ಚೆನ್ನಾಗಿತ್ತು. ನೋಡ್ಲಿಕ್ಕೆ ಒಂಥರ ಖುಷಿಯಾಗುತ್ತೆ ಈ ಥರ. ಇದು ಗರುಡ ಬಂದು, ಆ ಗರುಡನ ಹಿಂದ್ಗಡೆ ಇನ್ನೊಂದು ಇದು ಇತ್ತು. ಯಾವುದಿದು ಅಂದರೆ ಇದು ಒಂದು ಇದು ನೋಡಿ, ಏನು ಹೇಳ್ತಾರೆ ಅದಕ್ಕೆ ನನಗೆ ಅಷ್ಟು ಗೊತ್ತಾಗತ್ತಲ್ಲ, ಚೇ ಜಿಂಕೆ. ಇಲ್ಲಿ ಪಟಾಕಿ ನೋಡಿ, ಈ ಪಟಾಕಿದಾದರೂ ಡೈರೆಕ್ಟ್ ಸೌಂಡ್ ಹಾಕಬೇಕಂದ್ರೆ ಅಲ್ಲಿ ಹಾಳಿರ್ತದಲ್ಲ, ಅದು ಸಹ ಕಾಪಿ ರೈಟ್ ಬರ್ಲಿಕ್ಕಾಯ್ತು. ಚಿಕ್ಕ ಕ್ಲಿಪ್ ತೊಗೊಂಡಿದ್ದೆ ಪಟಾಕಿದ ಕರೆ, ಆದರೂ ಅದು ಇದು ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲಿ ನೋಡಿ, ನಿಮಗೆ ಸೇಮ್ ಟು ಸೇಮ್ ನಮಗೆ ಜೈ ಹನುಮಾನ್ ಎದುರುಗಡೆ ಬಂದು ನಿಂತಾಗೆ ಆಯ್ತು ನೋಡಿ. ಇಲ್ಲಿ ಬಜರಂಗಿ ಎರಡು ಆಚೆ ಒಂದು ಈಚೆ ಒಂದು ಸಣ್ಣ ಬಜರಂಗಿಗಳದಾವ, ಅಬ್ಸರ್ವ್ ಮಾಡಿ. ಎರಡು ಕೈ ಹತ್ರನೇ ಇದಾವೆ. ಅಂದರೆ ಕಲ್ಲನ್ನು ಎತ್ತಿ ಹಿಡ್ಕೊಂಡಿರೋ ಥರ ಸಣ್ಣ ಚಿಕ್ಕ ಚಿಕ್ಕ ಬಜರಂಗಿಗಳದಾರು. ನನಗಂತೂ ನೋಡಿದ ತಕ್ಷಣ ಒಂಥರ ಮೈ ಜುಮ್ ಅಂದಂಗೆ ಆಯಿತು. ಎಷ್ಟು ಚೆನ್ನಾಗಿ ಇದನ್ನು ಮಾಡಿದ್ದಾರೆ ಅಂದರೆ ಸಖತ್ತಾಗಿತ್ತು ನೋಡಲಿಕ್ಕೆ, ಎರಡು ಕಣ್ಣು ಸಾಲ್ತಿರಲಿಲ್ಲ ನೋಡಿ. ನಿಮಗೆ ಇಲ್ಲಿ ಕ್ಲಿಯರಾಗಿ ಇಲ್ಲಿ ಬಜರಂಗಿಗಳು ಕಾಣ್ತಾರೆ ನೋಡಿ, ಚಿಕ್ಕವರು, ಆಚೆ ಒಬ್ಬರು ಈಚೆ ಒಬ್ಬರು ನೋಡಿ. ನೋಡಲಿಕ್ಕೆ ಸೇಮ್ ಟು ಸೇಮ್ ನಮ್ಮ ಮುಂದೆ ದೇವರನ್ನೇ ಪ್ರತ್ಯಕ್ಷ ಆಗಿದ್ದಾರೇನೋ ಅನ್ನೋ ಥರ ಅಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಬಜರಂಗಿ ಹನುಮಂತಿಯವ್ರು ನೋಡಿ. ಹೇಗಿದೆ ವಿಡಿಯೋ ಅಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಇಲ್ಲಿ ನೋಡಿ, ಚಾಮುಂಡಿ ಹುಲಿ ಮೇಲೆ ಕೂತಿರುವುದು, ಮುಂದೆ ರಾಕ್ಷಸ ಅವನು ಸುತ್ತ ಹಾಕ್ತಾನೇ ಇದ್ದಾನೆ ಆ ಕಡೆ ಈ ಕಡೆ. ಇದು ಒಂಥರ ಚೆನ್ನಾಗಿದೆ ವೇಷ ಅಲ್ವಾ. ವರ್ಷ ವರ್ಷ ಬೇರೆ ಬೇರೆನೇ ತರಿಸ್ತಾರೆ ಇಲ್ಲಿ, ಸಖತ್ತಾಗಿರುತ್ತೆ ಅಂಬಲ್ಪಾಡಿಯಲ್ಲಿ. ಶ್ಯಾಮಿಲಿ ಕಾಲೇಜ್, ಶ್ಯಾಮಿಲಿ ಅವ್ರದ್ದು ಏನಿದೆ ಸ್ವಲ್ಪ ವೇಷಗಳು ಕಮ್ಮಿ ಇರ್ತವೆ ಅಲ್ಲಿ. ಇದು ನೋಡಿ ಇಲ್ಲಿ ಅದೇ ಚ ಚಾಮುಂಡಿದೆ ಹೇಳಿದ್ನಲ್ಲ, ಇದು ಶಿವನ ರಾಕ್ಷಸನ ವೇಷ. ನೀವು ಯಾರು ಅಂತಾರೆ ನನಗೆ ಅಷ್ಟು ಐಡಿಯಾ ಇಲ್ಲ. ಇಲ್ಲಿ ಕ್ಯಾಮ್ ಇದು ಬರ್ತೈತೆ ಲೈಟ್ಸ್, ಸ್ವಲ್ಪ ಇದನ್ನಾಗಿ ತೊಗೊಂಡೆ ನಾನು. ಇಲ್ಲಿ ಚಾಮುಂಡಿ ಇದ್ದಾಳೆ ನೋಡಿ, ಹುಲಿ ಮೇಲೆ ಕೂತಿರುವಂಥ ಚಾಮುಂಡಿ. ಇದು ಡೈರೆಕ್ಟಾಗಿಯೇ ಕಾ ಕೇಳಿಸ್ಕೋಬೇಕು, ಅಲ್ಲಿ ಎಲ್ಲ ಗೌಜಿ ಇರುತ್ತೆ ನೋಡಿ ಆ ಥರದ್ದು ಸೌಂಡು. ಆದರೆ ಎಫೆಕ್ಟು ನನಗೆ ಅಂದರೆ ಕಾಪಿರೈಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಡೌನ್ಲೋಡ್ ಮಾ ಅಪ್ಲೋಡ್ ಮಾಡಿದ ಮೇಲೇ ಕಾಪಿರೈಟ್ ಬರ್ಲಿಕ್ಕಾಯ್ತು, ಮತ್ತು ಡಿಲೀಟ್ ಮಾಡಿ ವಾಯ್ಸ್ ಕೊಡ್ತಾಯಿದ್ದೀನಿ. ಇಲ್ಲಿದ್ದಾಳೆ ನೋಡಿ ಕ್ಲಿಯರಾಗಿ ನೋಡಿ ಎಷ್ಟು ಚೆನ್ನಾಗಿ. ಮೇಲ್ಗಡೆ ವೈರಿಗೆಲ್ಲ ಲೈಟ್ ಹತ್ತಾವ ಅಂಥೇಳಿ, ಇದು ಸಾರಿ ವಯರೆಲ್ಲ ತಾಕ್ತಾವ ಅಂಥೇಳಿ ಅವರು ಒಬ್ಬರು ಅಲ್ಲಿ ನಿಂತಿರ್ತಾರೆ ಕೋಲು ಹಿಡ್ಕೊಂಡು. ನಿಮಗೆ ಇನ್ನೊಂದು ಬರುತ್ತೆ, ಅದನ್ನು ನೋಡಿದರೆ ನನಗೆ ಸೇಮ್ ಟು ಸೇಮ್ ದೇವಿನ ಬಂದ್ಲೇನೋ ಅನ್ನೋ ಥರ ಇತ್ತು ನನಗೆ. ಇಲ್ಲಿ ನೋಡಿ ಅಯ್ಯಪ್ಪ ಸ್ವಾಮಿ, ಕಾಡಲ್ಲಿ ಹೋಗುವಾಗ ಆನೆಗಳೆಲ್ಲ ಸಿಗ್ತಾವಲ್ಲ ಅಯ್ಯಪ್ಪ ಸ್ವಾಮಿಯವರಿಗೆ ಪಾದಯಾತ್ರೆ ಮಾಡುವಾಗ, ಇಲ್ಲಿ ಕಾಡಿನ ಥರ ಹಿಂದೆ ಮಾಡಿದ್ದಾರೆ ಆನೆ ಮುಖ, ಎರಡು ಕಾಲು ಮಾಡಿದ್ದಾರೆ, ಹಿಂದ್ಗಡೆ ಗ್ರೀನ್ ಕಲರ್ದೆಲ್ಲ ಇದನ್ನು ಮಾಡಿದ್ದಾರೆ. ಮುಂದೆ ಅಯ್ಯಪ್ಪ ಸ್ವಾಮಿಯವರು ನಿಂತಿದ್ದಾರೆ ನೋಡಿ, ಇರಮುಡಿ ಕಟ್ಕೊಂಡು ಹೋಗ್ತಿರ್ತಾರಲ್ಲ ಅವರು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಇಲ್ಲಿ, ನೋಡಲಿಕ್ಕೆ ಎರಡು ಕಣ್ಸಲ್ಲ. ಇಲ್ಲಿ ನೋಡಿ ನಾನು ಹೇಳಿದ್ನಲ್ಲ ಆವಾಗಲೇ ದೇವಿ ಬಂದಾಗೆ ನೋಡಿ ನಮ್ಮ ದೇವಿ ಯಾವ ಥರ ಇದ್ದಾಳೆ. ವಾ, ನನಗಂತೂ ಶಾರದೆ ನೋಡಿದ ತಕ್ಷಣ ಒಂಥರ ಮೈ ಜುಮ್ ಅನಿಸ್ತು. ಯಾಕಂದರೆ ಚಿಕ್ಕ ಮಗು ಅದು, ಭಾಳ ದೊಡ್ಡ ಮಗು ಅಲ್ಲ, ಭಾಳ ಅಂದರೆ ಎಂಟು ಒಂಬತ್ತು ವರ್ಷದ ಮಗು ಇದೆ. ಸೇಮ್ ಟು ಸೇಮ್ ದೇವಿನ ನೋಡಿದ ಹಾಗೆ ಆಯಿತು. ಇದು ಒಂದು ಹೊಸದೇ ಅಂತ ಹೇಳ್ಬೋದು ಈ ವರ್ಷ. ಅಷ್ಟು ಮಗುರು ಇಷ್ಟು ನಗ್ತಿತ್ತು ಅಂದರೆ ಅಬ್ಬಾ, ಆ ಮಗು ಸ್ಮೈಲ್ ನೋಡಿದ್ರೆ ಒಂಥರ ಖುಷಿ ಆಗ್ತಿತ್ತು. ಹೇಗೆ ಅನಿಸ್ತು ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ಹೇಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ನೋಡಿ. ಕಮಲದ ಹೂವಂತೂ ರೌಂಡ್ ಹಾಕ್ತಾನೆ ಇತ್ತು, ಅದಕ್ಕೆ ಕೆಳಗಡೆ ಸುತ್ತ ಹಾಕ್ತಾನೆ ಇತ್ತು. ಮಗುವರು ಎಷ್ಟು ಚೆನ್ನಾಗಿ ನೋಡಿ. ಮತ್ತು ಅಲ್ಲಿ ಸುತ್ತಮುತ್ತ ಇರುವವರು ಅಂತೂ ಮಗುನ ಇಷ್ಟು ಕೇರ್ ಮಾಡ್ತಾಯಿದ್ರು ಅಂದರೆ ಅಷ್ಟು ಚೆನ್ನಾಗಿ ಕೇರ್ ಮಾಡ್ತಾಯಿದ್ರು ನೋಡಿ. ಅವಳು ಸ್ಮೈಲ್ ನೋಡಿ, ಒಟ್ಟು ಅಷ್ಟೇ ಮುಗುಳು ನಗೋದು, ಎಷ್ಟು ಚೆನ್ನಾಗಿತ್ತು ಅವಳು ಸ್ಮೈಲ್ ಅಂದರೆ. ಅದು ಕಮಲದು ಅಂತೂ ತಿರುಗ್ತಾನೆ ಇತ್ತು ಆ ಕಡೆ ಈ ಕಡೆ. ಅವಳು ನೋಡಿ ಮೇಲ್ಗಡೆ, ಮತ್ತು ಅವಳಿಗೊಂದು ಛತ್ರಿಗೆ ಇತ್ತು ಮೇಲ್ಗಡೆ ಕೊಡೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಖುಷಿ ಆಗ್ತಿತ್ತು ನೋಡಿದ ತಕ್ಷಣ ಮಗುನ. ಆ ದೇವಿನ ಬಂದ್ಲನ. ಇಲ್ಲಿ ನೋಡಿ ರಾಜ್ ಬಿ ಶೆಟ್ಟಿ ಅವರದ್ದು ಮಾಮ ಬಂದನು ಅಂತೇಳಿ ಸಾಂಗ್ ಇದೆಯಲ್ಲ, ಅದಕ್ಕೆ ಅದರ ತಕ್ಕನಾಗೆ ಇವರು ನೋಡಿ ಒಬ್ಬ ಹುಡುಗ ಏನು ಹೇಳ್ತಾರೆ ಇವರಿಗೆ, ಅದು ಹಾಡಲ್ಲಿದೆ ನೋಡಿ ಅವರು. ಮತ್ತು ಹಿಂದ್ಗಡೆ ಕುಡುಕ, ಇವರು ಬೈಕ್ ಮೇಲೆ ಹೋಗೋರು, ಸೀರೆ ಉಟ್ಟಿದ್ದಾರೆ, ಮತ್ತು ಇದನ್ನು ಹಳದಿ ಬಣ್ಣ ಎಲ್ಲ ಹಚ್ಕೊಂಡಿದ್ದಾರೆ ಮುಖಕ್ಕೆ. ಹಿಂದ್ಗಡೆ ಕುಡ್ಕ ಇದ್ದ ಮಾವ ಬಂದನು ಅಂತೇಳಿ ಮೇಲ್ಗಡೆ ರಾಜ್ ಬಿ ಶೆಟ್ಟಿ ಥರ ಒಬ್ಬರನ್ನ ಕೂತ್ಕೊಳ್ಸಿದ್ರು ನೋಡಿ ಆಶೀರ್ವಾದ ಅಂತೇಳಿ. ಇದು ಒಂಥರ ಚೆನ್ನಾಗಿತ್ತು ಈ ಸತಿದ್ದು, ಫುಲ್ ಟ್ರೆಂಡಲ್ಲಿರೋದು ಇದು ಸಾಂಗ್ ಈಗ. ಅದ್ರ ತಕ್ಕನಾಗೆ ಅದಕ್ಕೆ ಹಾಡು ಹಾಕಿರ್ತಾರೆ ಅವ್ರು. ನಮ್ಮ ಗಣೇಶ ಬಂದ ಲಾಸ್ಟಲ್ಲಿ ಅಂಬಲಪಾಡಿ ಗಣೇಶ ನೋಡಿ, ವರ್ಷ ಎಷ್ಟು ದೊಡ್ಡವ ಇರತ್ತಾನೆ ಇಲ್ಲಿ ಗಣೇಶ, ತುಂಬ ಚೆನ್ನಾಗಿ. ಅವ್ರ ಗಣೇಶನ ಗಾಡಿಗೆ ನಾಲ್ಕು ಕುದುರೆಗಳದ್ದು ಇದು ಇರುತ್ತೆ. ಈ ಥರ ನೋಡಿ ಗಣೇಶ ಎಷ್ಟು ಚೆನ್ನಾಗಿ, ಖುಷಿ ಅಂದರೆ ಖುಷಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನು ಮಾಡತ್ತೀರಿ ಮೇಡಮವ್ರೆ? ನೋಡಿ ರಾತ್ರಿ ಊಟಕ್ಕೆ ಹೊರಗಡೆ ತುಂಬಾ ಕತ್ಲು, ಹತ್ತು ಗಂಟೆ ಆಗಿದೆ ಈಗ. ಶ್ರೇಯಾಗಳಪ್ಪ ಇರಲಿಲ್ಲ ಇವತ್ತು, ಇಲ್ಲ ಇಲ್ಲದ ಕಾರಣ ಶ್ರೇಯಾ ನಾನು ಉಪ್ಪಿಟ್ಟು ಮಾಡ್ಕೊಂಡು ತಿಂತಾ ಇದ್ದೆ ನೋಡಿ. ಯಜಮಾನ್ರು ಇಲ್ಲ ಅಂಥೇಳಿ, ಅವರಿದ್ದರೆ ಏನಾದರೂ ಮಾಡ್ತಿದ್ವಿ. ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಮಾಡಿದ್ವಿ ಅಲ್ಲ ಶ್ರೇಯ, ಶಾವಿಗೆ ಉಪ್ಪಿಟ್ಟು ಬಿಸಿ ಬಿಸಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ವಿ ಫ್ರೆಂಡ್ಸ. ಏನು ಮಾಡೋಣ ಹೇಳಿ, ಇಬ್ಬರೇ ಇರ್ತೀವಿ, ಇಬ್ಬರೇ ಇರೋ ಕಾರಣ ಇದು ಖಾಲಿ ಇದೆ ಸ್ಪೂನ. ಅದಕ್ಕಾಗಿ ಇಬ್ಬರೇ ಇರೋದ್ರಿಂದ ನಾನು ಶ್ರೇಯ ಅಷ್ಟೇ ಉಪ್ಪಿಟ್ಟು ಮಾಡ್ಕೊಂಡು ತಿಂದ್ವಿ ತಿಂತಾಯಿದ್ದೀವಿ ಫ್ರೆಂಡ್ಸ. ನಿಮ್ಮದು ಊಟ ಆಯ್ತು ಅಂತ ಅನ್ಕೋತಾ ಇದ್ದೀನಿ. ಹತ್ತು ಗಂಟೆ ಆಗಿದೆ, ಹೊರಗಡೆ ಮಳೆ ಬಂದು ಹೋಯಿತು ಈಗ. ಎಲೆ ಮೇಲೆ ಕಾಣ್ತಿರ್ಬೋದು ನೀರು ನಿಮಗೂ ಕೂಡ. ಹತ್ತು ಗಂಟೆ ಆಗಿದೆ ಆಲ್ರೆಡಿ, ಕತ್ತಲೆ ಅಂತೂ ಫುಲ್ ಆಗಿದೆ. ಕಿಟಕಿ ಸ್ವಲ್ಪ ಕ್ಲೋಸ್ ಮಾಡ್ತೇನೆ, ಭಯ ಆಗುತ್ತೆ. ಉಪ್ಪಿಟ್ಟು ಮಾಡಿದ್ನೆ ಅಂಥೇಳಿ ಇದನ್ನು ಮಾಡಿದೆ, ಅದಕ್ಕಾಗಿ ಈಗಷ್ಟೇ ಉಪ್ಪಿಟ್ಟು ತಿಂತೀವಿ ನಮ್ಮ ಮೇಡಮ್ ಅವರು ನಾವು. ಈಗ ಆ ವಿಡಿಯೋ ಇವತ್ತಿಂದು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೊಸದಾಗಿ ನಮ್ಮ ವಿಡಿಯೋ ಯಾರು ನೋಡ್ತಾ ಇರ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ ಪ್ಲೀಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್, ಗುಡ್ ನೈಟ್, ಶುಭರಾತ್ರಿ.